ಇಲ್ಲಿ ನಾವು ಸಿಟಿ ಬಸ್ಸಿಗೆ ಓಡಾಡ್ತೀವಿ ಡೈಲಿ. ಆದರೆ ಭಾಳ ಸ್ಟೂಡೆಂಟಿಗೆಲ್ಲ ಭಾಳ ತೊಂದರೆ ಆಗುತ್ತೆ. ಭಾಳ ಸಿಟಿ ಸಿಟಿ ಬಸ್ ಕಮ್ಮಿ ಇದ್ದಾವೆ, ಗೌರ್ಮೆಂಟ್ ಬಸ್ಸು. ಸ್ವಲ್ಪ ದಯವಿಟ್ಟು ಅದ್ರ ಬಗ್ಗೆ ಗಮನ ಕೊಡ್ಬೇಕಂತೇಳಿ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಂತಿದ್ದೀವಿ. ಸ್ಟೂಡೆಂಟಿಗಂತೂ ಭಾರಿ ಸಮಸ್ಯೆ ಆಗ್ತಾಯಿದೆ. ಸ ನಮಗೆ ತೊಂದರೆ ಐತಿ ಸಿಟಿ ಬಸ್ಗಳದ್ದು, ಆದರೆ ಈ ಸ್ಟೂಡೆಂಟಿಗೆ ಇನ್ನೂ ಭಾಳ ಪ್ರಾಬ್ಲಮ್ ಆಗೈತಿ ಅಂತ ನಾನು ನೋಡಿದೆ. ಹಾಗಾಗಿ ಒಳ್ಳೆಯ ಇದು ಕೊಡಿರಿ ಸರ್ ಅಂತ ನಾವು ಕೇಳ್ತಾ ಇದ್ದೀವಿ. ಸರ್ವಿಸ್ ಚೆನ್ನಾಗಿ ಕೊಡಿರಿ, ಸ್ಟೂಡೆಂಟಿಗೆ ತೊಂದರೆ ಮಾಡಬೇಡ್ರಿ. ಜನ ಇಲ್ಲಿ ಹಾಸ್ಪೆಟ್ಲಿಗೆ ಪಾಸ್ಪೆಟ್ಲಿಗೆ ಬರ್ತಾ ಇರ್ತಾರೆ, ಅವರಿಗೂ ತೊಂದರೆ ಕೊಡಬೇಡ್ರಿ. ಒಳ್ಳೆಯ ಸ್ವಲ್ಪ ಬಸ್ಗಳು ಹೆಚ್ಚು ಬಿಡಿರಿ ಗೌರ್ಮೆಂಟಿದ್ದು ಅಂತ ನಾವು ಕೇಳ್ಕೊಂತಿದ್ದೀನಿ ಸರ್.
ನಮಗೆ ಬಸ್ಸಿನ ಸೌಲಭ್ಯ ಸರಿಯಾಗ್ತಾಯಿಲ್ಲ. ಬೆಳಗ್ಗೆ ಎಂಟರಿಂದ ಒಂಬತ್ತರ ಮಟ್ಟ ಬಸ್ಸೇ ಇರೋಲ್ಲ. ಸ್ವಲ್ಪ ಬಸ್ಸಿನ ಸೌಲಭ್ಯ ಮಾಡಿಕೊಡ್ಬೇಕಾಗಿ ಸರ್ಕಾರದ ಹತ್ರ ವಿನವಿ ಮಾಡ್ತಾಯಿದ್ದೀವಿ. ಬಸ್ಸಿಗೆ ಕುತ್ಕೊಂಡು ಬಂದೇ ಇಲ್ಲ ಬೆಳಗ್ಗೆ ಬರ್ತಾ, ಯಾವಾಗೂ ನಿಂತ್ಕೊಂಡೇ ಬಂದಿರೋದು. ಸಂಜೆ ಹೋಗ್ತಾನೂ ಅಷ್ಟೇ, ನಾಲ್ಕು ಗಂಟೆ ಮೇಲೆ ಫುಲ್ ರಶ್ ಆಗಿಬಿಡುತ್ತೆ. ಕಾಲೇಜ್ ಹುಡುಗರಿಗಂತೂ ಬಸ್ಸೇ ಸಿಗೋಲ್ಲ, ಬರೀ ಹೆಣ್ಮಕ್ಳೇ ಇರ್ತಾರೆ ಬಸ್ಸಲ್ಲಿ.
ಇಲ್ಲಿ ಬಹಳ ಮುಖ್ಯವಾಗಿ ನಮಗೆ ಈ ಪ್ರಯಾಣ ಮಾಡಲಿಕ್ಕೆ ಮೊದಲು ಸಾಕಷ್ಟು ಬಸ್ಸುಗಳನ್ನು, ಪ್ರೈವೇಟ್ ಬಸ್ಗಳನ್ನು ಬಿಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಆ ಬಸ್ಗಳು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಕಾರಣ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕೆಂತೇಳಿದರೆ ಸರ್ಕಾರಿ ಬಸ್ಗಳು ಸಾಕಷ್ಟು ಬಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ತುಂಬ ಜನ ಬಸ್ಸಿನಲ್ಲಿ ಹತ್ತಿ ಆ ಬಾಗಿಲಲ್ಲೇ ನಿಂತ್ಕೊಂಡು ತೂಗಿ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಒಂದು ಬಸ್ಸುಗಳನ್ನು, ಗೌರ್ಮೆಂಟ್ ಬಸ್ಸುಗಳನ್ನು ಬಿಟ್ಟಿರೋದ್ರಿಂದ ಏನಾಗ್ತಾ ಇದೆ, ಅಲ್ಲಿ ಉಚಿತವಾಗಿ ಅವರು ಹೋಗ್ಬೋದು ಹೆಣ್ಮಕ್ಳು. ಆದರೆ ಕಾಲೇಜು ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ಬಹಳ ಮುದುಕರಿಗೆ ಬಹಳ ಭಾಳ ತೊಂದರೆ ಆಗ್ತಾ ಇದೆ. ಹೆಚ್ಚಿನದಾಗಿ ಏನು ಪ್ರಾರಂಭದಿಂದಲೂ ಇತ್ತು ಈ ಪ್ರೈವೇಟಿನ ಬಸ್ಗಳು, ಅವರು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಈಗಲೂ ಮುಂದೆ ನಡೆಸ್ಕೊಂಡು ಬರಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ ಆಗಿರುತ್ತೆ. ಇಲ್ಲಿ ಪ್ರಯಾಣಿಕರಿಗೆ ಬಹಳ ಅದು ವಯೋವೃದ್ಧರು ಇರ್ತಾರೆ ತುಂಬ ಜನ. ಹಾಗಾಗಿ ಅವರಿಗೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ, ಈಗ ಆಟೋದಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಏನು ಮಿನಿಮಮ್ ಚಾರ್ಜ್ ಇರ್ತದೆ ಕಟ್ಟಲೇಬೇಕು. ಭಾಳ ಬಡವರು ಇರ್ತಾರೆ, ಕಡು ಬಡವರು ಇರ್ತಾರೆ, ಅವರಿಗೆಲ್ಲ ತೊಂದರೆ ಆಗ್ತಾ ಇದೆ. ದಯಮಾಡಿ ಹೆಚ್ಚಿನ ಒಂದು ಪ್ರಯಾಣಕ್ಕೆ ಈ ಬಸ್ಸಿನ ಪ್ರೈವೇಟ್ ಬಸ್ಸಿನ ವ್ಯವಸ್ಥೆ ಭಾಳ ಚೆನ್ನಾಗಿ ಆಗಬೇಕು ಅಂತೇಳಿ ಆ ಪ್ರೈವೇಟ್ ಬಸ್ಸಿನ ಮಾಲೀಕರಿಗೂ ಹೇಳ್ತಾ ಇದ್ದೇನೆ. ಜೊತೆಗೆ ಸರ್ಕಾರದವ್ರಿಗೂ ಸಹ ನೀವು ಏನು ಬಸ್ ಬಿಟ್ಟಿದ್ದೀರಿ ಅದರ ಇನ್ ಟೈಮ್ ಜೊತೆಗೆ ಇವರಿಗೂ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಸಾರ್ವಜನಿಕವಾಗಿ ಎಲ್ಲ ಕಳಕಳಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಯಾಕೆಂದರೆ ಇಲ್ಲಿ ಸಾಕಷ್ಟು, ಅದರಲ್ಲೂ ಈ ಸರ್ಕಲ್ನಲ್ಲಂತೂ ಪ್ರತಿನಿತ್ಯ ಸಾವಿರಾರು ಬಸ್ಸುಗಳು, ಸಾವಿರಾರು ವೆಹಿಕಲ್ಗಳು, ಬೈಕ್ಗಳು ಓಡಾಡ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಯಾವ ಇಲ್ಲಿ ಐದು ರೋಡು ಒಂದು ಸರ್ಕಲ್ಗಿದೆ, ಯಾವ ಕಡೆಯಿಂದ ಬರ್ತದೆ ವೆಹಿಕಲ್ಗಳು ಗೊತ್ತಿಲ್ಲ. ಸಾಕಷ್ಟು ಅನಾಹುತಗಳಾಗ್ತಾ ಇದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ. ಎಷ್ಟೇ ತಿಳುವಳಿಕೆ ಕೊಟ್ಟರು ಅಲ್ಲಿ ಅದರ ಒಂದು ಪ್ರತಿಫಲ ಸಿಗ್ತಾ ಇಲ್ಲ. ದಯಮಾಡಿ ಆ ಬಸ್ಸಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿಕೊಡ್ಬೇಕು, ಆಟೋದವರು ಎಲ್ಲ ಸಹಕಾರ ಮಾಡಬೇಕು, ಸರ್ಕಾರದವರು ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಎರಡು ಅನಿಸಿಕೆಗಳನ್ನು ಮಾತಾಡ್ತಾ ಇದ್ದೇನೆ. ನಮಸ್ಕಾರ.
ಬಸ್ಗಳದ್ದು ತುಂಬ ಪ್ರಾಬ್ಲಮ್ ಆಗಿದೆ.
ಜಾಸ್ತಿ ಬರ್ತಾ ಇಲ್ಲ ಇಲ್ಲಿ. ಹಂಗಾಗಿ ಜನಗಳಿಗೆ ತುಂಬ ತೊಂದರೆ ಆಗಿದೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗಾಗಲಿ. ಹಾಗಾಗಿ ತುಂಬ ಅನುಕೂಲ ಮಾಡಿ ಇನ್ನೂ ಬಸ್ಗಳನ್ನು ಕರೆಕ್ಟಾಗಿ ಬಿಡಬೇಕು ಅಂತ ಕೇಳ್ಕೊಳ್ತಿದ್ದೀವಿ.
ಟೈಮಿಗೆ ಬಸ್ ವ್ಯವಸ್ಥೆ ಇಲ್ಲ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ. ಇಲ್ಲಿ ಹೊಳೆ ಬಸಪ್ಪ ತುಂಬ ಟ್ರಾಫಿಕ್ ಆಗ್ತಾಯಿದೆ. ಮಕ್ಕಳಿಗೂ ಓದಕ್ಕೆ ಹೋಗ್ತಾರೆ, ಬಸ್ ವ್ಯವಸ್ಥೆ ಇಲ್ಲ. ಮಳೆ ಬರ್ತಾಯಿದೆ, ಬಸ್ ವ್ಯವಸ್ಥೆ ಟೈಮಿಂಗ್ಸಿಗೆ ಬಸ್ ವ್ಯವಸ್ಥೆನೇ ಇಲ್ಲ ಅಂದೆ ಏನಕ್ಕೆ ಇದು ಬಸ್ ಸ್ಟ್ಯಾಂಡ್ಗರು? ಹಾಂ, ಇಲ್ಲಿ ಜನ ಕೆಲಸ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಟೌನ್ ಸರ್ವಿಸ್ ಬಸ್ಗರೇ ಇಲ್ಲ ಇಲ್ಲಿ ಟೈಮಿಗೆ. ಹಳ್ಳಿ ಕಡೆಯಿಂದ ಬರ್ತಾರೆ, ಯಲವಟ್ಟಿ, ಅಸೋಡಿ ಫಾರ್ಮು, ಚಿಕ್ಕಮಟ್ಟಿ, ಆ ಕಡೆ ಬಸ್ ವ್ಯವಸ್ಥೆನೇ ಇಲ್ಲ. ಅದೊಂದು ಬಸ್ ವ್ಯವಸ್ಥೆ ನೀವು ಮಾಡಿಕೊಟ್ಟಿದ್ದೆ ಸ್ಕೂಲ್ ಮಕ್ಳಿಗನ ಚೆನ್ನಾಗಾಗತ್ತೆ.